ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಧನಸ್ಸು ರಾಶಿಯವರ ಅಕ್ಟೋಬರ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಧನಸ್ಸು ರಾಶಿಯವರಿಗೆ ಗುರುಬಲ ಇದೆ. ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಬಹಳ ಉತ್ತಮವಾದಂಥ ಸಮಯ. ದೂರ ಪ್ರಯಾಣ ಯೋಗಗಳಿರ್ತವೆ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ತುಂಬ ಪೂರ್ಣವಾಗಿ ಸಿಗುವ ಸಾಧ್ಯತೆಗಳು ಇದೆ. ಆದರೆ ನಿಮಗೆ ಅರ್ಧ ಪಂಚಮ ಶನಿಯ ದೋಷ ಇರುವ ಕಾರಣ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಉತ್ಸಾಹ ಇರೋದಿಲ್ಲ, ನೆಗ್ಲೆನ್ಸಿ ಇರ್ತತೆ. ಒಂದು ರೀತಿ ಬೇಕೋ ಬೇಡವೋ ಅನ್ನೋಂಗೆ ಆ ಕಾರ್ಯಗಳಲ್ಲಿ ಕೈ ಹಾಕ್ತೀರಿ. ಫಲಿತಾಂಶವೂ ಸಹ ಅಷ್ಟೇ ನೆಗೆಟಿವ್ ಆಗಿ ನಿಮಗೆ ಬರ್ತದೆ. ಈ ತಿಂಗಳಲ್ಲಿ ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಸಮಯ ಉತ್ತಮ ಆಗಿರೋದಿಲ್ಲ. ಶುಕ್ರ ಅಸ್ತನಾಗಿರೋದ್ರಿಂದ ಈ ತಿಂಗಳಲ್ಲಿ ವಿವಾಹಾದಿ ಶುಭ ಕಾರ್ಯಗಳು, ಮನೆ ಕಟ್ತಕ್ಕಂಥದ್ದು, ವಾಹನ ತೆಗೆದುಕೊತಕ್ಕಂಥದ್ದು, ಇನ್ನು ಇತ್ಯಾದಂಥ ವಿಚಾರಗಳಿಗೆ ಉತ್ತಮವಾಗಿ ಇರೋದಿಲ್ಲ. ಒಂದು ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೂ ಸಹ ಸಮಯ ಚೆನ್ನಾಗಿಲ್ಲ. ಆದ್ದರಿಂದ ಈ ತಿಂಗಳು ವ್ಯವಹಾರಗಳು ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ಇಲ್ಲಿ ಶನಿ ದೋಷದ ಪ್ರಭಾವ ನಿಮ್ಮ ರಾಶಿಗೆ ಇರೋದ್ರಿಂದ ಶನಿವಾರಗಳಂದು ಶನಿ ಭಗವಾನರ ಕ್ಷೇತ್ರದಲ್ಲಿ ಅಥವಾ ಮಂದಿರದಲ್ಲಿ ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಬನ್ನಿ ಪತ್ರೆ ಮತ್ತು ಬಿಲ್ವ ಪತ್ರೆಗಳನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆಯ ದೀಪ ಹಚ್ತಕ್ಕಂಥದ್ದು, ಅಂದರೆ ಎಳ್ಳುಬತ್ತಿಯ ದೀಪವನ್ನು ಹಚ್ತಕ್ಕಂಥದ್ದು, ಪೂಜಾ ಸಾಮಗ್ರಿಗಳನ್ನು ದೇವಸ್ಥಾನದಲ್ಲಿ ಕೊಟ್ಟು ಪೂಜೆ ಮಾಡಿಸ್ತಕ್ಕಂಥದ್ದು, ಶನಿ ಭಗವಾನರಿಗೆ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಪ್ರಾರಂಭದಲ್ಲೇ ಕೈ ಮುಗಿತಕ್ಕಂಥದ್ದು. ಈ ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಎಂಟು ಸಲ ಜಪಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೆಯೇ ಒಳಗಡೆ ನವಗ್ರಹ ದೇವಾಲಯ ಇದ್ದರೆ ಅಥವಾ ಈಚೆ ಕಡೆ ಇದ್ದಂಥ ಪಕ್ಷದಲ್ಲಿ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿರಿ. ಈ ಸಂದರ್ಭದಲ್ಲಿ ಓಂ ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಈ ಮಂತ್ರವನ್ನು ಒಂಬತ್ತು ಸಲ ಜಪ ಮಾಡಿ.
ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳ ಧಾರಣೆ ಉತ್ತಮ ಅಲ್ಲ. ನಾನ್ ವೆಜ್ ಸಹ ಅಷ್ಟೊಂದು ಶುಭವಾಗಿ ಇರೋದಿಲ್ಲ. ಹಾಗೆ ಹೊಸ ವ್ಯಾಪಾರ ವ್ಯವಹಾರಗಳಿಗೂ ಉತ್ತಮವಾಗಿ ಇರೋದಿಲ್ಲ. ಆದಷ್ಟು ಶನಿವಾರಗಳಂದು ಮಾರುತಿ ದೇವಾಲಯದಲ್ಲೂ ಹೋಗಿ ಇಷ್ಟವಾದಂಥ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಮಾರುತಿ ದೇವರಿಗೆ ತುಳಸಿ ಪತ್ರೆಯ ಹಾರ, ಬಿಲ್ವಪತ್ರೆಯ ಹಾರವನ್ನು ಹಾಕಿಸಿ ವಿಶೇಷವಾಗಿ ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸು ಸಿಗುವಂತೆ ಪ್ರಾರ್ಥನೆ ಮಾಡ್ಕೊಂಬುದು ಬಹಳ ಒಳ್ಳೆಯದು. ಈ ಶನಿದೋಷದ ಪ್ರಭಾವದಿಂದ ನೀವು ಮಾಡ್ತಕ್ಕಂಥ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಲ್ಲಿ ನೀವು ಅಂದುಕೊಂಡಿರ್ತಕ್ಕಂಥ ಗುರಿಯನ್ನು ಸಾಧಿಸ್ಲಿಕ್ಕಾಗ್ತಾ ಇಲ್ಲ. ಏರುಇಳಿತಗಳು ತುಂಬ ವಿಪರೀತವಾಗಿ ಇರುವ ಕಾರಣ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಮಂಗಳವಾರಗಳಂದು ಗಣಪತಿ ದೇವರಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ಗಣಪತಿ ದೇವರಿಗೆ ಗರಿಕೆ ಪತ್ರೆಯ ಹಾರ ಹಾಕಿಸಿ ಗಣಪತಿ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದ ಒಂದು ಇಪ್ಪತ್ತೊಂದು ವಾರಗಳ ಕಾಲ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೆ ಈ ತಿಂಗಳಲ್ಲಿ ಭೂಮಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಅಥವಾ ಕೋರ್ಟ್ ಕೇಸು ಅಥವಾ ಪೊಲೀಸ್ ಕೇಸು ಇದ್ದಂಥ ಒಂದು ಸಂದರ್ಭಗಳಲ್ಲಿ ಅಥವಾ ಯಾವುದಾದರೂ ಭೂಮಿ ವ್ಯವಹಾರ ಮಾಡ್ತಕ್ಕಂಥ ಸಾಧ್ಯತೆಗಳಿದ್ದಲ್ಲಿ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾದಂಥ ಸಮಯ. ಈ ತಿಂಗಳು ಕಳೆದು ಮುಂದಿನ ತಿಂಗಳಲ್ಲಿ ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊಂಬುದು ಬಹಳ ಒಳ್ಳೆಯದು. ಇಲ್ಲಿ ವಿಶೇಷವಾಗಿ ಇನ್ನೊಂದು ಸಮಸ್ಯೆಗಳು ಏನು ಬರ್ತವೆ ನಿಮಗೆ ಅಂತಂದರೆ, ನಿಮ್ಮ ಕುಟುಂಬದಲ್ಲಿ ಸಹಕಾರ ಸಿಗೋದಿಲ್ಲ. ಸಾಧ್ಯ ಆದರೆ ಮನಸ್ತಾಪಗಳು ಬರ್ತಕ್ಕಂಥದ್ದು, ಆರೋಪ ಪ್ರತ್ಯಾರೋಪಗಳು ಬರುವ ಸಾಧ್ಯತೆಗಳು ಇರೋದ್ರಿಂದ ಇದಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ಆದಷ್ಟು ನೀವೇ ಕೂಲಾಗಿರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಯಾಕೆಂದರೆ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಕುಟುಂಬದಲ್ಲಿ ಅವರು ನ್ಯಾಯ ನೀತಿಯಾಗೇ ಮಾತಾಡಿದರೆ, ಸತ್ಯವನ್ನೇ ತಿಳಿಸಿದರೂ ಸಹ ನಂಬುವ ಪರಿಸ್ಥಿತಿಯಲ್ಲಿ ನೀವಿರೋದಿಲ್ಲ. ಮನಸ್ಸು ತುಂಬ ಡಿಸ್ಟರ್ಬೆನ್ಸ್ ಇರ್ತತೆ. ನಿಮ್ಮ ಆಲೋಚನೆಗಳು ವಿಭಿನ್ನವಾಗಿ ಇರುವ ಕಾರಣ ಆದಷ್ಟು ಈ ವಿಚಾರಗಳ ಬಗ್ಗೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಹೆಜ್ಜೆ ಇಡೋದು ಬಹಳ ಒಳ್ಳೆಯದು. ಹಾಗೆ ಈ ನೀವು ಈ ತಿಂಗಳಲ್ಲಿ ವಿಶೇಷವಾಗಿ ಗಣಪತಿ ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಗಣಪತಿ ದೇವರಿಗೆ ಪೂಜೆ ಕೊಡೋದ್ರಿಂದ ನೆಗೆಟಿವಿಂದ ಮುಕ್ತಿ ಆಗ್ತೀರಿ. ಸಾಧ್ಯವಾದಷ್ಟು ಗಣಪತಿ ದೇವರಿಗೆ ಗರಿಕೆ ಪತ್ರೆ ಅರ್ಪಣೆ ಮಾಡಿ ಅಥವಾ ಗರಿಕೆ ಪತ್ರೆ, ಬಿಲ್ವಪತ್ರೆ ಹಾರವನ್ನು ಹಾಕಿಸಿ ನಿಮಗೆ ಇಷ್ಟವಾದಂಥ ಪೂಜೆ ಮಾಡಿಸಿ ನಿಮ್ಮ ಕಷ್ಟಗಳ ನಿವಾರಣೆಗೆ ಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.